ನಮಸ್ತೆ ಸ್ನೇಹಿತರೆ, ಭಜನ್ ಗ್ರೂಪಿನಲ್ಲಿ ಹಮ್ಮಿಕೊಂಡಿರುವಂತಹ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಮಂಕುತಿಮ್ಮನ ಕಗ್ಗ ವಾಚನವನ್ನು ಅತ್ಯಂತ ಉಪಯುಕ್ತವಾದ ರೀತಿಯಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತೊಮ್ಮೆ ನನಗೆ ಕಗ್ಗ ವಾಚನ ಮಾಡಲು ಅವಕಾಶ ಮಾಡಿಕೊಟ್ಟ ಬಳಗದ ಎಲ್ಲ ನಿರ್ವಾಹಕರು ಮತ್ತು ನಿರ್ಮಾತೃಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಆಧುನಿಕ ಸರ್ವಜ್ಞ ಎಂದೇ ಹೆಸರಾದ ಡಿ ವಿ ಜಿಯವರ ಒಂದು ಕಗ್ಗ ವಾಚನವನ್ನು ಮಾಡುತ್ತೇನೆ. ವ್ಯಕ್ತಿ ಮಾತ್ರದ ವಿಭವ ವಿಶ್ವಾತ್ಮತಾನುಭವ, ವ್ಯಕ್ತಿ ಮಾತ್ರದ ವಿಭವ ವಿಶ್ವಾತ್ಮತಾನುಭವ, ಮುಕ್ತಿ ಸುಖವಾಂತರಿಕವದು ನಿರವಧಿ ಸುಖ, ಮುಕ್ತಿ ಸುಖವಾಂತರಿಕವದು ನಿರವಧಿ ಸುಖ, ಭಾಕ್ತ ಪ್ರಪಂಚ ಸುಖವೆಂತ ಪರಿಮಿತಬಹುದು, ಭಾಕ್ತ ಪ್ರಪಂಚ ಸುಖವೆಂತ ಪರಿಮಿತಬಹುದು, ರಿಕ್ತ ಸುಖ ಬಾಹ್ಯ ಸುಖ ಮಂಕುತಿಮ್ಮ, ರಿಕ್ತ ಸುಖ ಬಾಹ್ಯ ಸುಖ ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥ: ವಿಶ್ವಾತ್ಮ ಭಾವದ ಅನುಭವವು ವ್ಯಕ್ತಿಗೆ ಮಾತ್ರ ಸಾಧ್ಯವಿರುವ ಭಾಗ್ಯ. ಅದು ಸರ್ವಸಾಮಾನ್ಯವಾಗತಕ್ಕದ್ದಲ್ಲ. ಬಾಹ್ಯ ಪ್ರಪಂಚದ ಭೋಜನ ಸಂಗೀತಾದಿ ಸಂತೋಷಗಳಾದರೋ ಬಹುಜನ ಸಾಮಾನ್ಯವಾದವು. ಆತ್ಮೈಕ್ಯದ ಅನುಭವ ಅಂಥದ್ದಲ್ಲ, ವ್ಯಕ್ತಿಯ ಅಂತರಂಗದ್ದು. ಆದ್ದರಿಂದ ಅದು ನಿರವಧಿ, ಮೇರೆಯಿಲ್ಲದ್ದು. ಪ್ರಾಪಂಚಿಕ ಸುಖವಾದರೋ ಭಾಕ್ತ ಎಂದರೆ ಇನ್ನೊಂದನ್ನು ಆಶ್ರಯಿಸಿದ್ದು, ಸ್ವತಃಸಿದ್ಧವಾದುದಲ್ಲ ಮತ್ತು ಅಮುಖ್ಯವಾದದ್ದು, ಕೀಳುಮಟ್ಟದ್ದು. ಅದು ಹೇಗೆ ಅಪರಿಮಿತವಾದೀತು? ಅದು ರಿಕ್ತ, ನಿಸ್ಸಾರ, ತಿರುಳಿಲ್ಲದ್ದು. ವ್ಯಕ್ತಿ ಮಾತ್ರದ ವೈಭವ ವಿಶ್ವಾತ್ಮದ ಅನುಭವ, ಮುಕ್ತಿ ಸುಖವಾದರೋ ಆಂತರಿಕವಾದದ್ದು. ಆ ಸುಖಕ್ಕೆ ಮಿತಿಯೇ ಇಲ್ಲ. ಬಾಹ್ಯವನ್ನು ಅವಲಂಬಿಸಿದ ಪ್ರಪಂಚ ಸುಖ ಹೇಗೆ ಅಪರಿಮಿತವಾಗುತ್ತದೆ? ಬಾಹ್ಯ ಸುಖ ತಿರುಳಿಲ್ಲದ ಸುಖ. ಧನ್ಯವಾದಗಳು.